ನಾಡಿದ್ದು ಅಕ್ಟೋಬರ್ 2ರಂದು Sullia ದ ಒಂದು ಏನು ಗಾಂಧಿ ಪಾರ್ಕ್ ಅಂತ ಇದೆ, ಆ ಗಾಂಧಿ ಪಾರ್ಕಲ್ಲಿ ಒಂದು ಆ ಗಾಂಧೀಜಿಯ ಪ್ರತಿಮೆಯನ್ನು ಸ್ಥಾಪನೆ ಮಾಡುವಂಥ ಒಂದು ಸಭೆ ನಡೆದಿದೆ. ಅದು ಕೂಡ ನಗರ ಪಂಚಾಯತ್ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ನಡೆದಂತು.
ಸರಿ, ಓಕೆ.
ಅದರ ಬಗ್ಗೆ ಏನು ಹೇಳ್ತಾರೆ ಸರ್?
ಈ ಗಾಂಧಿ ಚಿಂತನಾ ವೇದಿಕೆಯ ಒಂದು ಮಾರ್ಗದರ್ಶನದಲ್ಲಿ ನಗರ ಪಂಚಾಯತ್ ಸದಸ್ಯ ಶರೀಫ್ ಕಂಟಿ ಅವರ ನೇತೃತ್ವದಲ್ಲಿ ಅಲ್ಲಿ ಗಾಂಧಿ ಪಾರ್ಕ್ ಆಗಿರುವಂಥದ್ದು. ಈ ವಿಚಾರಕ್ಕೆ ಹೇಳುವ ಮುನ್ನೆ ಈ ಸುದ್ದಿಯ ನಮ್ಮ ಡಾಕ್ಟರ್ UP ಶಿವಾನಂದರು ಕೂಡ ಗಾಂಧೀಜಿಯವರ ಆಶಯಗಳನ್ನು ಪ್ರತಿ ವಾರ ಈ ನಮ್ಮ ಬರಹಗಳ ಮೂಲಕ, ಸಂಪಾದಕೀಯಗಳ ಮೂಲಕ ಬರೆದಿದ್ದಾರೆ. ಜೊತೆಗೆ ನಮ್ಮ ಪ್ರಧಾನ ವರದಿಗಾರರು ಮತ್ತು ಈಗ ಸಂಪಾದಕರಾಗಿರುವಂತಹ ಹರೀಶ್ ಬಂಟ್ವಾಳ್ರವರು ಗಾಂಧಿ ಚಿಂತನಾ ವೇದಿಕೆಯ ಮುಖ್ಯ ಸಂಚಾಲಕರಾಗಿದ್ದಾರೆ. ಅವರು ಕೂಡ ಅನೇಕ ವರ್ಷಗಳಿಂದ ಗಾಂಧಿ ನಡಿಗೆ ಇರ್ಬೋದು, ಸ್ವಾತಂತ್ರ್ಯ ನಡಿಗೆ ಇರ್ಬೋದು, ವಿನೂತನ ಕಾರ್ಯಕ್ರಮ ಇರ್ಬೋದು, ಗಾಂಧಿವನ ನಿರ್ಮಾಣ ಇರ್ಬೋದು, ಇಂತಹ ಅನೇಕ ಕ್ರಿಯಾಶೀಲವಾದ ಚಿಂತನಶೀಲವಾದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ.
ಎಸ್, ನೀವು ಹೇಳಿದ ಹಾಗೆ ಇದರ ನೇತೃತ್ವವನ್ನು ಶರೀಫ್ ಕಂಟಿ ವಹಿಸಿಕೊಂಡಿದ್ದಾರೆ, ನಗರ ಪಂಚಾಯತ್ ಸದಸ್ಯರು ಅವರು ಲೈನಲ್ಲಿದ್ದಾರೆ.
ಹಾಂ ಹಾಂ
ಸರ್ ನಮಸ್ತೆ.
ಹಾ ಸರ್, ನಮಸ್ತೆ ಸರ್.
ಗಾಂಧಿ ಪ್ರತಿಮೆಯ ಸ್ಥಾಪನೆಯ ವಿಚಾರವಾಗಿ ಏನು ಹೇಳ್ತೀರಾ ಸರ್? ಹೇಳಿ, ಮಾತಾಡಿ.
ಹಾ ಹೇಳಿ ಸರ್.
ಶರೀಫ್ ಅವರೇ, ಒಂದು ನಾನು ಅದಕ್ಕೆ ಸೇರಿಸಿ ಒಂದು ವಿಚಾರ ಏನು, ಮಹಾತ್ಮ ಗಾಂಧಿಯವರು 1934ರಲ್ಲಿ ಫೆಬ್ರವರಿ 24ರಂದು ಅವರು Sullia ಕ್ಕೆ ಭೇಟಿ ನೀಡಿ ಹಳೆಗೇಟ್ನಲ್ಲಿ ಭಾಷಣವನ್ನು ಮಾಡಿದರು.
ಎಸ್
ಆದರೆ 90ನೇ ವರ್ಷಾಚರಣೆಯ ಅಂಗವಾಗಿ ಈಗಾಗಲೇ ಹೇಳಿದ ಹಾಗೆ ಗಾಂಧಿ ಚಿಂತನಾ ವೇದಿಕೆ ಆಶ್ರಯದಲ್ಲಿ ಕಾರ್ಯಕ್ರಮಗಳು ನಡೆಯಿತು.
ಹೌದು.
ವಿಶೇಷವಾಗಿ ಅಲ್ಲಿ ಒಂದು ಗಾಂಧಿ ಪಾರ್ಕ್ ನಿರ್ಮಾಣಗೊಂಡಿತು. ಆ ಗಾಂಧಿ ಪಾರ್ಕ್ ನಿರ್ಮಾಣಗೊಳ್ಳಬೇಕಿದ್ರೆ ಅದಕ್ಕೆ ಮುಖ್ಯ ಕಾರಣ ಈ ಶರೀಫ್ ಕಂಟಿಯವರು ಕೂಡ. ಅದರ ಜೊತೆಗೆ ಇನ್ನೂ ಕೂಡ ಈ ಅಕ್ಟೋಬರ್ 2ರಂದು ಅಲ್ಲಿ ಒಂದು ಗಾಂಧಿ ಪ್ರತಿಮೆಯ ಸ್ಥಾಪನೆ, ಅದು ಈ ಗಾಂಧಿ ಚಿಂತನ ವೇದಿಕೆಯ ಮಾರ್ಗದರ್ಶನದಲ್ಲಿ ಮತ್ತು ಶರೀಫ್ ಕಂಟಿಯವರ ನೇತೃತ್ವದಲ್ಲಿ ಆಗಲಿಕ್ಕಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಒಂದು ಸಭೆ ನಡೆಯಿತು. ಆ ಸಭೆ ಯಾವ ರೀತಿ ನಡೆಯಿತು ಮತ್ತು ಈ ಪ್ರತಿಮೆ ಹೇಗೆ ಸ್ಥಾಪನೆ ಆಗಲಿದೆ ಎನ್ನುವುದನ್ನು ನಾವು ಕಂಟಿಯವರಲ್ಲಿ ಕೇಳೋಣ. ಹೇಳಿ ಶರೀಫ್ ಅವರೇ.
ಹಾ ಸರ್ ನಮಸ್ತೆ.
ನಮಸ್ತೆ.
90ನೇ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ನಾವಲ್ಲಿ ಗಾಂಧಿದೊಂದು ಕಟ್ಟೆ ನಿರ್ಮಾಣ ಮಾಡಿದ್ದೇವೆ.
ಹ್ಞೂ
ಮತ್ತೆ ಈಗ ನಾಳ್ದು ಅಕ್ಟೋಬರ್ 2ಕ್ಕೆ ಗಾಂಧಿ ಜಯಂತಿಯ ದಿನದಂದು ಅಲ್ಲಿ ಒಂದು ಪುತ್ಥಳಿ ಅನಾವರಣ ಮಾಡ್ಲಿಕ್ಕಿದೆ ಗಾಂಧೀಜಿಯವರದ್ದು, ಮಹಾತ್ಮ ಗಾಂಧೀಜಿಯವರದ್ದು.
ಹ್ಞೂ ಹ್ಞೂ ಹ್ಞೂ
ಆ ಕಾರ್ಯಕ್ರಮದ ಮೀಟಿಂಗ್ ಪೂರ್ವಭಾವಿ ಸಭೆ ಮೊನ್ನೆ ನಾವು ನಗರ ಪಂಚಾಯತ್ ಮತ್ತೆ ಗಾಂಧಿ ಚಿಂತನೆ ವೇದಿಕೆಯಿಂದ ನಡೆಸಿ, ನಗರ ಪಂಚಾಯತ್ ಮತ್ತು ಗಾಂಧಿ ಚಿಂತನೆ ವೇದಿಕೆಯ ಸಹಭಾಗಿತ್ವದಲ್ಲಿ ನಾಳ್ದು ಕಾರ್ಯಕ್ರಮ ಮತ್ತು ಗಾಂಧಿ ನಡಿಗೆ ಮತ್ತು ಪುತ್ಥಳಿ ಅನಾವರಣ ಕಾರ್ಯಕ್ರಮ ಬಾರಿ ಯಶಸ್ವಿಯಾಗಿ ನಡಲಿಕ್ಕಿದೆ.
ಹ್ಞೂ
ಎಲ್ಲರೂ ಸೇರಿ ಒಂದು ಅದನ್ನು ಮಹಾತ್ಮ ಗಾಂಧೀಜಿಯವರ ಜನ್ಮದಿನದಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು.
ಹ್ಞೂ ಇದಕ್ಕೆ ಎಷ್ಟು ವೆಚ್ಚ ಆಗ್ಬೋದು ಮತ್ತು ಈ ವೆಚ್ಚವನ್ನು ಹೇಗೆ ಭರಿಸುವುದು ಅಂತ ನಿರ್ಧಾರ ಆಗಿದೆ ಕಂಟಿಯವರೇ?
ವೆಚ್ಚವನ್ನು ಈಗ ಮೊದಲನೇದಾಗಿ ವೆಚ್ಚ ನಗರ ಪಂಚಾಯತ್ ಅಲ್ಲಿಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಎಲ್ಲ 20 ಸದಸ್ಯರ ಸಹಕಾರದೊಂದಿಗೆ ನಗರ ಪಂಚಾಯತ್ನವರು ನಮಗೆ ಅದಕ್ಕೆ ಇಂಟರ್ಲಾಕ್ ಅಳವಡಿಕೆ ಆಗಲಿ, ಕಟ್ಟೆ ನಿರ್ಮಾಣಕ್ಕೆ ಅವರು ಎಸ್ಟಿಮೇಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮೊದಲನೇದಾಗಿ ನಾವೇ ಹಾಕಿದ್ದೇವೆ, ನಾವೇ ಸ್ವಲ್ಪ ಜನ ಸೇರಿ ನಾನೇ ಕೈಯಿಂದ ಹಾಕಿ ಮಾಡಿದ್ದೇನೆ.
ಹ್ಞೂ ಹ್ಞೂ
ನಗರ ಪಂಚಾಯತ್ ರಿಕ್ವೆಸ್ಟ್ ಮಾಡಿದ್ದೇನೆ ಅವರಿಗೆ.
ಹ್ಞೂ
ಅದಕ್ಕೆಲ್ಲ ಪ್ರೊಸೀಜರ್ ಇರ್ತದಲ್ಲ ಟೆಂಡರ್ ಕಾರ್ಯಗಳಂತೇಳಿ, ಅದು ಬರುವಾಗ ಆ ರೀತಿಯಲ್ಲಿ ಅವ್ರು ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಹ್ಞೂ
ನಾಲ್ಕು ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಅಲ್ಲಿಗೆ ಗೇಟ್ ಅಳವಡಿಸುವುದು ಹಾಗೂ CC camera ಮತ್ತೆ ಪುತ್ಥಳಿ ಅನಾವರಣದ ಖರ್ಚನ್ನು ನಗರ ಪಂಚಾಯತ್ ಭರಿಸುವ ಅಂತೇಳಿ ಎಲ್ಲ ಸದಸ್ಯರು ಮತ್ತು ಮುಖ್ಯಾಧಿಕಾರಿ ಮೊನ್ನೆ ನಮಗೆ ಮೀಟಿಂಗ್ ಅಲ್ಲಿ ತಿಳಿಸಿದ್ದಾರೆ.
ಹ್ಞೂ ಹ್ಞೂ ಸರಿ, thank you Sharif ಕಂಟಿಯವರೇ.
ಅದೊಂದು ಸಾರ್ವಜನಿಕರ ಕಾರ್ಯಕ್ರಮ ಆದ ಕಾರಣ ಎಲ್ಲರೂ ಸೇರಿ ನಾವು ಮಾಡಿದ್ರೆ ಅದು ಯಶಸ್ವಿ ಆಗುವ ಚಂದ ಆಗ್ಬೋದು.
ಓಕೆ, ಖಂಡಿತವಾಗಿ ಎಲ್ಲರೂ ಸೇರಿ ಮಾಡೋಣ.
ಎಸ್.
ಓಕೆ, ಶರೀಫ್ ಕಂಟಿಯವರು ಮಾಹಿತಿಯನ್ನು ನೀಡಿದರು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.